ಹಾಯ್ ಫ್ರೆಂಡ್ಸ್, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಾವು ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ಮಕ್ಕಳು, ನಮ್ಮ ಮನೆಯವರೆಲ್ಲ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ಗಿಡಗಳು ಚೆನ್ನಾಗಿತ್ತು ಅಂತ ಒಂದು ವಿಡಿಯೋ ಮಾಡಿಕೊಂಡೆ ನಾನು. ಎರಡು ಸೈಡ್ ಗಿಡಗಳು ಜಾಯಿಂಟ್ ಆಗಿದೆ ಅಂತೇಳಿ ನೋಡಿ. ಇಲ್ಲಿ ಹೀಗೆ ಸ್ವಲ್ಪ ಇದೆ ವ್ಯೂ ಅಷ್ಟೇ, ಭಾಳ ಏನಿಲ್ಲ. ಇದು ನಮ್ಮ ಊರಿಂದ ಒಂದು ಏಳು ಕಿಲೋಮೀಟ್ರ್ ದೂರ ಇದೆ. ಉದ್ಭವ ಮೂರ್ತಿ ಇದೆ ಇಲ್ಲಿ, ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ ನಾವು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇಲ್ಲಿ ಬಂದಿದೆ ನೋಡಿ, ಇದೇ ನಮ್ಮ ಮನೆ ದೇವ್ರ ದೇವಸ್ಥಾನ. ನಮ್ಮ ಮನೆಯವರು ಮತ್ತು ನನ್ನ ಮಕ್ಕಳು ಇಬ್ಬರು ಕೂತ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಇಬ್ಬರು ಮಕ್ಕಳು ಮುಂದ್ಗಡೆ ಕೂತ್ಕೊಂಡಿದ್ದಾರೆ ನೋಡಿ. ಈಗ ದೇವಸ್ಥಾನ ತೋರಿಸ್ತೀನಿ ನೋಡಿ. ರೇವಣಸಿದ್ದೇಶ್ವರ ಅಂತೇಳಿ ನಮ್ಮ ಮನೆ ದೇವ್ರ ಹೆಸರು. ಆಪೋಸಿಟ್ ಒಂದು ಚಿಕ್ಕದು ಬಸವಣ್ಣ ಮೂರ್ತಿ ಇದೆ. ಈ ಕಡೆ ಅಮ್ಮನವ್ರದ್ದೊಂದು ಚಿಕ್ಕದಾಗಿರ್ತಕ್ಕಂಥ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ. ಇದೇ ನೋಡಿ ನಮ್ಮ ಮನೆ ದೇವರು. ಪೂಜಾರಿಗಳಿದಾರಲ್ವ ಒಳಗಡೆ ಇದೆ. ಇಲ್ಲಿ ಒಂದು ಗಣೇಶ ಮೂರ್ತಿ ಇದೆ, ಅದು ಚಿಕ್ಕದಿದೆ. ಅದ್ರ ಹಿಂದ್ಗಡೆನೂ ಒಂದು ದೊಡ್ಡದು ಅರಳಿ ಮರ ಇದೆ ನೋಡಿ.